ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು tata ace gold ಗಾಡಿ ಸೇಲಿಗೆ ಬಂದ ವೀಕ್ಷಕರೇ. ಪೆಟ್ರೋಲ್ ಇಂಜಿನ್ ಗಾಡಿ, ಬರೀ ಒಂದು ಐದಾರು ತಿಂಗಳ ಗಾಡಿ ಅಷ್ಟೇ ಇದು. ಈ ಗಾಡಿ ಅವ್ರದ್ದು ಫುಲ್ ಡೀಟೇಲ್ಸ್ ಬೇಕು ಮತ್ತು ಕಾಂಟ್ಯಾಕ್ಟ್ ನಂಬರ್ ಬೇಕಂದರೆ ವೀಡಿಯೋನ ಪೂರ್ತಿ ನೋಡಿ, ಫುಲ್ ಡೀಟೇಲ್ಸ್ ಸಿಗುತ್ತೆ. ಮತ್ತು ಕಾಂಟ್ಯಾಕ್ಟ್ ನಂಬರು ಮುಂದೆ ಹಾಕಿರ್ತೀವಿ, ಗಾಡಿ ಓನರ್ ನಂಬರ್, ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಇರುತ್ತೆ. ಮತ್ತು ಗಾಡಿ ಓನರ್ ನಂಬರ್ ಅನ್ಕೊಂಡು ಕನ್ಫ್ಯೂಸ್ ಮಾಡ್ಕೊಬಿಡಿ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಆಗಿರೋದ್ರಿಂದ ನಿಮ್ಮ ಗಾಡಿ ಯಾವ್ದಾದ್ರು ಸೇಲ್ಗಿತ್ತಂದ್ರೆ ಮಾತ್ರ ಈ ನಂಬರ್ಗೆ ನೀವು ವಾಟ್ಸಪ್ಪಲ್ಲಿ ಗಾಡಿ ಫೋಟೋಸು ಮತ್ತು ಒಂದು ಆರ್ ಸಿ ಕಾರ್ಡ್ ಫೋಟೋ ಕಳಿಸಿದರೆ ಸಾಕು ವೀಕ್ಷಕರೇ. ಕಾಲ್ ಮಾಡ್ಕೋಬೇಡಿ. ಮತ್ತು ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕರೆ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡ್ತೀವಿ. ಆದಷ್ಟು ಬೇಗ ಸೇಲ್ ಆಗುತ್ತೆ ಅಂತ ಹೇಳ್ಬೋದು. ಹಾಗೆ ನೀವು ಕೊಟ್ಟಂಥ ಮಾಹಿತಿ ಮತ್ತು ಕೊಟ್ಟಂಥ ಕಾಂಟ್ಯಾಕ್ಟ್ ನಂಬರ್ನ ಡೈರೆಕ್ಟ್ ಯೂಟ್ಯೂಬ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀವಿ. ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತೀರಂತಾರೆ ಯಾರಾದರೂ ನಿಮ್ಮ ಗಾಡಿ ಇಷ್ಟ ಆಯಿತು ಅಂದರೆ ಡೈರೆಕ್ಟ್ ನಿಮ್ಮನ್ನೇ ಕಾಂಟ್ಯಾಕ್ಟ್ ಮಾಡಿ ಗಾಡಿನ ತಗೊಳ್ತಾರಂತ ಹೇಳ್ಬೋದು ವೀಕ್ಷಕರೇ. ಹಾಗೆ ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಕ್ಕೆ ಒಂದು ಲೈಕ್ ಕೊಟ್ಟು ಆದಷ್ಟು ಈ ಗಾಡಿ ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ಅವರು ಕೂಡ ವೀಡಿಯೋನ ಶೇರ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತೀವಿ ವೀಕ್ಷಕರೇ. ಮತ್ತು ಕನ್ಫ್ಯೂಸ್ ಮಾಡ್ಕೊಂಡು ಈ ನಂಬರಿಗೆ ಕರೆ ಮಾಡೋಕೆ ಹೋಗ್ಬೇಡಿ, ಓಕೆನಾ? ಇನ್ನು ಈ tata ace ಗಾಡಿದು ಡೀಟೇಲ್ಸ್ ನೋಡೋಣ ವೀಕ್ಷಕರೇ. ಈ ಗಾಡಿ ಡೀಟೇಲ್ಸ್ನ ಗಾಡಿ ಓನರ್ ತಿಳಿಸ್ಯಾರೆ. ಅವರು ಏನೇನು ಹೇಳಿದಾರೆ ಅಂತೇಳಿ ಒಂದು ಆಡಿಯೋ ಕ್ಲಾ ಆಡಿಯೋ ಕ್ಲಿಪ್ನ ಪ್ಲೇ ಮಾಡ್ತೀನಿ, ಕೇಳಿಸ್ಕೊಳ್ಳಿ. ಅದಾದಮೇಲೆ ಸ್ಕ್ರೀನ್ ಮೇಲೆ ಸಹ ನಂಬರ್ ಬರ್ತಿರುತ್ತೆ ಸ್ಕ್ರೀನ್ ಕೆಳಗಡೆ ಓನರ್ ನಂಬರ್ ಅಂತ, ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು.
ಓಕೆ, ಹೇಳ್ರಿ ಯಾವ್ದು ಮಾಡ್ಲದಂದರೆ?
ಒಂದು ಐದು ಆರು ತಿಂಗಳು ಮಾ ಗಾಡಿ ಐತ್ರಿ ಅದು ಹೊಸದು.
ಹೊಸ ಗಾಡಿನಾ?
ಹಾಂ ರೀ.
ಓಕೆ, ಪೆಟ್ರೋಲ್ ಗಾಡಿನಾ ಅದು?
ನಮಗೆ ಹಾಂ, ಪೆಟ್ರೋಲ್ ಗಾಡಿ ರೀ ಅದು.
ಹಾಂ.
ನಮಗೊಂದು ಇದನ್ನು ಸೇಲ್ ಮಾಡಿ ನಮ್ಗೆ ಇನ್ನೊಂದು ಗಾಡಿ ಬೇಕಾಗಿತ್ತು ರೀ.
ಓಕೆ ಓಕೆ ಆಯಿತು. ಇದ್ರದ್ದು ಡೀಟೇಲ್ಸ್ ಹೇಳಿ, ಯಾವ್ದು ಗೋಲ್ಡಾ ಎಚ್ ಟಿನ ಯಾವುದಿದೆ?
ಗೋಲ್ಡ್ ರೀ.
tata ace ಗೋಲ್ಡಿನಾ?
ಹಾಂ ರೀ.
ಓಕೆ, ಇದು ಪೆಟ್ರೋಲ್ ಒಂದೇನಾ ಅಥವಾ ಎಲ್ ಪಿ ಜಿ ಏನಾದರೂ ಅಲ್ಲ ಸಿ ಎನ್ ಜಿ ಏನಾದರೂ ಇದೆಯಾ ಹೆಂಗೆ?
ಇಲ್ಲ ಇಲ್ಲ sir, petrol only.
Only petrol. Okay, ಎಷ್ಟು ಓಡಿಸಿರ ಗಾಡಿ?
ಇವಾಗ ಒಂದು ಐದು ಸಾವಿರದ ಎರಡು ನೂರು ಆಗೈತೆ ರೀ.
ಐದು ಸಾವಿರದ ಎರಡು ನೂರು.
ಹಾಂ.
ಓಕೆ, ಟೈರ್ ಟೈರ್ ಎಲ್ಲ ಚೆನ್ನಾಗಿದಾವಲ್ಲ?
ಹಾಂ, ಟೈರ್ ಎಲ್ಲ ಓಕೆ ಅದಾವೆ ರೀ.
ಎಲ್ಲ ಓಕೆ ರೀ.
ಓಕೆ ಓಕೆ, ಗಾಡಿ ಮೇಲೆ ಲೋನ್ ಏನಾದರೂ ಇದೆಯಾ?
ಹಂಡ್ರೆಡ್ ಪರ್ಸೆಂಟ್ ಅದಾವೆ. ಲೋನ್ ಇಲ್ಲ ರೀ, ಎಲ್ಲ ಕ್ಲಿಯರ್ ಐತಿ ರೋಕಡಿ.
ಎಲ್ಲ ಕ್ಲಿಯರ್ ಅಮೌಂಟ್ ರೀ.
ಫುಲ್ ಕ್ಯಾಶಲ್ಲಿ ಇದೆಯಾ ಈಗ?
ಹಾಂ, ರೋಕಡಿ ಗಾಡಿ ಐತಿ.
ಓಕೆ, ಅಂದರೆ ಸಿಂಗಲ್ ಓನರ್ ಇದೆಯಾ ಅಥವಾ ಏನಾದರೂ ಸೆಕೆಂಡ್ ಓನರ್ ಮಾಡಿಸಿರಾ?
Single owner, single owner.
Single owner.
ಹಾಂ.
ಏನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ ಇದೆಯಾ ಗಾಡೀಲಿ?
ಏನಿಲ್ಲ ಸರ್, ಎಕ್ಸ್ಟ್ರಾ ಫಿಟ್ಟಿಂಗ್ ಅದ ರೀ, ವುಡ್, ಬಂಪರ್, ಕ್ಯಾರಿಯರ್ ಮತ್ತೆ.
ಅವೆಲ್ಲ ನೀವು ಮಾಡಿಸಿದ್ರಾ?
ಹಾಂ ಸರ್. ಫುಲ್ ವುಡ್ ಐತಿ.
ಓಕೆ, ಏನಾದರೂ
ಫುಲ್ ಉಡ್ಡ ಐತ್ರಿ ಸರ ಗಾಡಿ ಅದು.
ಹಾಂ, ಬಾಡಿ ಫುಲ್ ಇದೆಯಾ?
ಹಾಂ ಸರ್.
ಹಾಂ, ಹೌದು.
ಓಕೆ ಓಕೆ, ಅಂದರೆ ಗಾಡಿ ತೊಗೊಳ್ಳೋರಿಗೆ ಏನು ಖರ್ಚಿಲ್ಲ?
ಏನು ಖರ್ಚಿಲ್ಲ ನೋಡಿ ಸರ್.
ಓಕೆ, ಇದು ಟೇಪ್ ಕಾರ್ಡು ಈ ಥರ ಏನಾದರೂ ಹಾಕ್ಸಿರಾ ಒಳಗಡೆ ಏನಾದರೂ?
ಹಾಂ, ಐತೆ ರೀ, ಟೇಪ್, ಸ್ಪೀಕರ್, ಬಾಕ್ಸ್ ಎಲ್ಲ ಐತೆ ರೀ.
ಹಾಂ, ಎಲ್ಲ ಅದಾವೆ ರೀ ಸರ.
ಹಾಂ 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 ಓಕೆ, ಗಾಡಿ ಇರೋದೆಲ್ಲಿ?
ಚಾಲ್ಕೊಂಡ ಸರ್, ಶಿಗ್ಗಾಂವ್ ತಾಲೂಕು ರೀ.
ಗಾಡಿ ಇರೋದು ಲೊಕೇಶನ್ ಕಳ್ಸೋಣನ್ರಿ ಸರ?
ಇಲ್ಲ ಇಲ್ಲ, ಅಡ್ರೆಸ್ ಹೇಳ್ಬಿಡಿ ಪೂರ್ತಿ.
ಚಾಲ್ಕೊಂಡ ಅಂತೇಳಿ.
ಸಾಕಿನ ಕ್ಯಾಲ್ಕೊಂಡ, ತಾಲೂಕು ಶಿಗ್ಗಾಂವ್, ಜಿಲ್ಲಾ ಹಾವೇರಿ.
ಹಾಂ. ಹಾಂ ಹಾಂ ಹಾಂ.
ಹಾಂ ಸರ್.
ಓಕೆ, ಏನು ಹೇಳ್ತೀರಾ ಗಾಡಿ ರೇಟು?
ಇದು ನಾಲ್ಕು ಇಪ್ಪತ್ತು ಹಿಂಗೆ ಮೂವತ್ತು ಬಂದ್ರೆ ಮುಗಿಸ್ತೇವೆ ಸರ್.
ನಾಲ್ಕು ಇಪ್ಪತ್ತು ಮೂವತ್ತು.
ನಾಲ್ಕು ಲಕ್ಷ ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ಹಿಂಗೆ ಬಂದ್ರೆ ಮುಗಿಸ್ತೇನೆ.
ಅಂದರೆ ಫೈನಲ್ ಒಂದು ನಾಲ್ಕು ಬಂದರೆ ಬಿಡ್ತೀರಾ?
ಹಾಂ ಸರ, ನಾಲ್ಕು ಬಂದ್ರೆ ಬಿಡ್ತೀನಿ.
ಹೆಚ್ಚು ಕಮ್ಮಿ ಬಿಡ್ಬೋದು ರೀ.
ಹಾಂ ಹಾಂ
ಫೈನಲ್ ಸರ್ ಅದು.
ಫೈನಲ್ ನಾಲ್ಕರ ಒಳಗೆ ಅಂಕ್ರ ಬಿಡೋದಿಲ್ಲ ರೀ.
ಹಾಂ
ನಾಲ್ಕರ ಮೇಲೆ ಒಂದು ಇದು ಐದು ಆರು ಸಾವಿರ ಆದ್ರೆ ಬಿಡ್ತೇವೆ ರೀ ಸರ.
ನಾಲ್ಕು ಲಕ್ಷ ಆದ್ರೆ ಬಿಡ್ತೇನೆ ನೋಡಿ ಫೈನಲ್.
ಹಾಂ ಹಾಂ ಓಕೆ ಸರ್, ಆಯ್ತು.
ಹ್ಞೂ.
ಕಾಂಟ್ಯಾಕ್ಟ್ ನಂಬರ್ ಇದೇನಾ?
ಹಾಂ, ಹೌದು ರೀ, ಹೌದು.
ಹಾಂ ಸರ್, ಇದೆ ನೋಡಿ.